Yes, sir.
Yes, you can start, Murali.
Hi, welcome to Impact ವೆಬಿನಾರ್ಗೆ welcome all of you welcome. ನನ್ನ ಒಂದು ವಿಡಿಯೋ ಮತ್ತೆ ಆಡಿಯೋ ಕ್ಲಿಯರ್ ಆಗಿ ಕೇಳಿಸ್ತಾ ಇದ್ರೆ ಎಸ್ ಅಂತ ನೀವು ಟೈಪ್ ಮಾಡಿ. Yes yes yes, thank you. My ನನ್ನ ಹೆಸರು ಮುರಳೀಧರ. ನಂದು ಬಿಸ್ನೆಸ್ ಬಂದ್ಬಿಟ್ಟು ಶ್ರೀ ಸುಗುಣ ಚಿಕನ್ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ಅಪ್ ಮಾಡ್ಕೊಂಡಿದ್ದು. ನಾನು ನನ್ನ ಬಿಸ್ನೆಸ್ಗೆ ಬರ್ಬೇಕಂದ್ರೆ ನನಗೆ ಒಂದು ಥಾಟ್ ಇತ್ತು, ಬಿಸ್ನೆಸ್ ಬರ್ಬೇಕಾ ಬೇಡವಾ. ಮತ್ತೆ ನಾನು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ವರ್ಕ್ ಮಾಡ್ತಾ ಒಂದು ಹ್ಯಾಡ್ ನೋಡಿದೆ, ಒಂದು ಬಿ ಟಿ ಎದು ಒಂದು ಫೇಸ್ಬುಕ್ ಅಲ್ಲಿ ಹ್ಯಾಡ್ ನೋಡಿದಾಗ ಜಸ್ಟ್ ಅಟೆಂಡ್ ಮಾಡೋಣ, ಏನ್ ಇನ್ಫಾರ್ಮೇಶನ್ ಇರ್ಬೋದು ತಿಳ್ಕೋಬೇಕು ಅಂತ ನನ್ಗೂ ಆಸಕ್ತಿ ಇತ್ತು. ಅಟೆಂಡ್ ಮಾಡಿದೆ ಒಂದು ನೈಂಟಿ ಮಿನಿಟ್ಸ್ ವೆಬಿನಾರು. ನನ್ಗೆ ಇನ್ ಇಂಪ್ಯಾಕ್ಟ್ ಆಯ್ತು. ಅಂದ್ರೆ ಅವರೊಂದು ಸ್ಪೀಚ್ ಕೊಟ್ಟಿದ್ದು. ಮತ್ತೆ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಮ್ಗೆ ಒಬ್ರು ಗುರು ಮತ್ತೆ ಒಂದು ಬ್ಯಾಕ್ ಎಂಡ್ ಏನೇ ಒಂದು ಇಶ್ಯೂಸ್ ಆದ್ರೂ ಅದನ್ನ ಹೇಳ್ಕೊಳಕ್ಕೆ ಮತ್ತೆ ಒಂದು ನಾವು ಕಲಿಬೇಕು, ಕಲ್ತು ನಮ್ಮ ಬಿಸ್ನೆಸ್ ಬಿಲ್ಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ಗೆ ಒಂದು ಕ್ಲಾರಿಟಿ ಸಿಕ್ತು ಒಂದು ನೈಂಟಿ ಮಿನಿಟ್ಸ್ ವೆಬಿನಾರ್ ಸ್ಟಾರ್ಟ್ ಮಾಡಿ ಒಂದು ಅಟೆಂಡ್ ಮಾಡಿದ್ಮೇಲೆ. ಅದ್ರ ಜೊತೆಯಲ್ಲಿ ಕೊರೋನಾ ಒಂದು ಪ್ಯಾಂಡಮಿಕ್ ಸ್ಟಾರ್ಟ್ ಆಗಿತ್ತು. ಅದ್ರ ಜೊತೆಯಲ್ಲಿ ನಮ್ಮ ತಾಯಿದು ಮತ್ತೆ ಒಂದು ಹೆಲ್ತ್ ಇಶ್ಯೂಸ್ ಆಗಿತ್ತು. ಆ ಒಂದು ಎರಡೂನು ಅಂದ್ರೆ ಒಂದು ಟಾಸ್ಕ್ ತರ ಇತ್ತು ನನಗೆ. ಆ ಸತ್ಯಜ ಜೊತೆಯಲ್ಲಿ ಒಂದ್ ಟೈಮ್ ಮಾತಾಡಿದಾಗ ಅವರು ಒಂದು ಮಾತಾಡಿದ್ರು, ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೊಂಡು ಹೋಗೋದೇ ಒಂದು ಸಕ್ಸಸ್ ನ ಮೆಟ್ಟಿಲು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ಖುಷಿ ಆಗ್ತೈತೆ ಮಾತಾಡ್ತಾ ಇದ್ರೆ. Then ನಮ್ಮ ತಾಯಿಯವ್ರದ್ದು ಪ್ರಾಬ್ಲಮ್ ಸಾಲ್ವ್ ಆಯ್ತು, ಕೊರೋನಾ ಎಲ್ಲ ಒಂದು ಎಂಡ್ ಆಯ್ತು ಟೂ ಇಯರ್ಸ್. ನನ್ನ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡೋಕ್ ಮುಂಚೆ ಒಂದು ನಿರ್ಧಾರ ಮಾಡಿದೆ ನಾನು. ಏನ್ ನಿರ್ಧಾರ ಮಾಡಿದೆ ಅಂದ್ರೆ, ನಾನೊಂದು ನಾಲೆಜ್ ನ ಕಲ್ತ್ರೆ ಏನ್ ಬೇಕೋ ಸಾಧನೆ ಮಾಡ್ಬೋದು, ಸತ್ಯ ಸರ್ ಜೊತೆ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಡೈಮಂಡ್ ಮೆಂಬರ್ ತಗೊಂಡೆ ನಾನು. ಡೈಮಂಡ್ ಮೆಂಬರ್ ತಗೊಂಡಾಗ ಅಲ್ಲಿ ನಾನು ಕಲ್ತಂತ ಒಂದು three points. First one documentations. Documentations ನಮ್ಗೆ ಏನಕ್ಕೆ ಬೇಕು, ನಮ್ಮ ಬಿಸ್ನೆಸ್ಗೆ ಏನೆಲ್ಲ ಯೂಸ್ ಆಗುತ್ತೆ, ನಿಮ್ಗೆ ಏನ್ ಗೊತ್ತು ಕಮೆಂಟ್ ಮಾಡಿ. ಡಾಕ್ಯುಮೆಂಟ್ಸ್ ಅಂದ್ರೆ ಏನು? Thank you.
ನಾವು ಒಂದು ಕಂಪ್ನಿನ ಸ್ಟಾರ್ಟ್ಅಪ್ ಮಾಡ್ಬೇಕಂದ್ರೆ ವೆರಿ ಇಂಪಾರ್ಟೆಂಟ್ ಆಗಿ ಡಾಕ್ಯುಮೆಂಟ್ಸ್ ಬೇಕು. ಒಂದು ಸ್ಟಾರ್ಟ್ಅಪ್ ಮಾಡ್ತಾ ಇದೀವಿ ಅಂದ್ರೆ ಡಾಕ್ಯುಮೆಂಟ್ಸ್, ಒಂದು ಬ್ಲೂ ಪ್ರಿಂಟ್ ನ ನಾವು ರೆಡಿ ಮಾಡ್ಕೋಬೇಕು. ಆ ರೆಡಿ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಬಿಸ್ನೆಸ್ ನ ಒಂದು ಬ್ಲೂ ಪ್ರಿಂಟೇ ನಾವು ರೆಡಿ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಪ್ರಕಾರ ನಾವು ಮಾಡಿಲ್ಲ ಅಂದಾಗ ನಮ್ಮ ಒಂದು ಗುರಿ ಮತ್ತೆ ನಮ್ಮ ಒಂದು ನಾವು ಟಾರ್ಗೆಟ್ ಏನ್ ಹಾಕೊಂಡಿರ್ತೀವಿ ಅದನ್ನ ರೀಚ್ ಆಗಕ್ ಆಗೋದಿಲ್ಲ. ಏನೇ ಒಂದು ಪ್ರಾಡಕ್ಟ್ ತಗೋಬೇಕಾದಾಗ ಒಂದು ಡಾಕ್ಯುಮೆಂಟ್ಸ್ ಇರಬೇಕು, ಪ್ರಾಡಕ್ಟ್ ಸೇಲ್ ಮಾಡ್ಬೇಕಂದಾಗ ಅದು ಕ್ವಾಂಟಿಟಿ, ಕ್ವಾಲಿಟಿ, ಮತ್ತೆ ಅದ್ರ ಜೊತೆಯಲ್ಲಿ ವಾರಂಟಿ, ಗ್ಯಾರಂಟಿ. ಒಂದೊಂದು ಪ್ರಾಡಕ್ಟ್ಗೆ ವೆರಿ ಇಂಪಾರ್ಟೆಂಟ್ ಈ ಒಂದು ಡಾಕ್ಯುಮೆಂಟೇಶನ್ಸ್. ಬಟ್ ಸಮ್ ಒಂದೊಂದು ಪ್ರಾಡಕ್ಟ್ಗೆ ಅದು ಜಾಸ್ತಿ ದಿನ ಇರುತ್ತೆ. ಒಂದು ಉದಾಹರಣೆಯಾಗಿ ನಾನು ಹೇಳ್ತೀನಿ, ಡಾಕ್ಯುಮೆಂಟೇಶನ್ಸ್ ಇದು ಇರೋದ್ರಿಂದ ನಮಗೆ ಒಂದು ಫಿಫ್ಟಿ ಟು ಏಯ್ಟಿ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೀವಿ. ಏನೇ ಒಂದು ಡಾಕ್ಯುಮೆಂಟೇಶನ್ ನಮ್ಮ ಜೊತೆಯಲ್ಲಿದ್ದಾಗ ಒಂದು ನಾವು ತಗೊಂಡಂತ ಒಂದು ಅಗ್ರಿಮೆಂಟ್ ಆಗಲಿ, ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಜೊತೆಯಲ್ಲಿದ್ದಾಗ ನಾವು ಅದನ್ನ ಟೆನ್ಷನ್ ನ ಫ್ರೀ ಆಗಿ ಒಂದು ವರ್ಕ್ ಮಾಡ್ಬೋದು, ನಮ್ಮ ರೀಚ್ ಆಗ್ಬೋದು. ಈ ಪಾಯಿಂಟ್ ನಿಮ್ಗೆ ಏನೆಲ್ಲ ಒಂದು ಇಂಪ್ಯಾಕ್ಟ್ ಕೊಟ್ಟಿದೆ, ನಿಮ್ಗೆ ಏನ್ ಅನ್ಸ್ತು ಕಮೆಂಟ್ ಮಾಡಿ. Yes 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 thank you. Next point, market. Market ನ ಮಾರ್ಕೆಟ್ ಅಂದ್ರೆ ಒಂದು ನಿಮ್ ಪ್ರಕಾರ ಏನ್ ಅನ್ಕೊಂಡಿದ್ರ ಒಂದು ಕಮೆಂಟ್ ಮಾಡಿ. ಮಾರ್ಕೆಟ್ ಅಂದ್ರೆ ಈ ಬಿಸ್ನೆಸ್ಗೆ, ನಮ್ಮ ಬಿಸ್ನೆಸ್ಗೆ ಎಷ್ಟೆಲ್ಲ ಯೂಸ್ ಆಗುತ್ತೆ, ಮಾರ್ಕೆಟ್ ಇಂದ ನಾವು ಏನೆಲ್ಲ ಕಲಿಬಹುದು ಅನ್ನೋದು ನಿಮ್ಗೆ ಏನ್ ಗೊತ್ತು ಕಮೆಂಟ್ ಮಾಡಿ. ಎಸ್ ಎಸ್ ನಾವು ಬೈ ಮಾಡ್ಬೇಕು, ಸೇಲ್ ಮಾಡ್ಬೇಕು. ಎಸ್, ಬಟ್ ಡೈರೆಕ್ಟ್ಲಿ ನಮ್ಮ ಒಂದು ಕಸ್ಟಮರ್ಸ್ ನಮ್ಮ ಒಂದು ಶಾಪ್ ಬರ್ತಾರೆ, ತಗೊಂಡ್ ಹೋಗ್ತಾರೆ, ನಾವು ಜಸ್ಟ್ ಅಷ್ಟೇ ಮಾಡ್ತಾ ಇರ್ತೀವಿ. ಬಟ್ ಮಾರ್ಕೆಟ್ ನ ನಾವು ಅಬ್ಸರ್ವ್ ಮಾಡೋದ್ರಿಂದ ಹೊಸ ಹೊಸ ಟೆಕ್ನಾಲಜಿನ ನಾವು ತಿಳ್ಕೊಬಹುದು. ಮತ್ತೆ ನಮ್ಮ ಕಾಂಪಿಟೇಟರ್ ಅವನ್ ಏನೇ ಮಾಡಿದ್ರು ನಾವು ಹೊಸ ಹೊಸ ಒಂದು ಟೆಕ್ನಾಲಜಿ ನಾಲೆಡ್ಜ್ ನ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ನಮ್ಮ business growth ನ ನಾವು ಕಂಡ್ಕೋಬಹುದು, ಮತ್ತೆ ನಮ್ಮ ಒಂದು ಟಾರ್ಗೆಟ್ ನ ನಾವು ರೀಚ್ ಆಗ್ಬೋದು. ಮಾರ್ಕೆಟ್ ಏನೆಲ್ಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದೆ, ಮಾರ್ಕೆಟ್ಗೆ ನಾವು ನಮ್ಮ ಒಂದು ಪ್ರಾಡಕ್ಟ್ ನ ಯಾವ ತರ ಈಸಿಯೆಸ್ಟ್ ಆಗಿ ಸೇಲ್ ಮಾಡ್ಬೇಕು ಅನ್ನೋದು ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಬಹುದು.
ಈ ಮಾರ್ಕೆಟ್ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದಾಗ ನಮ್ಮ ಪ್ರಾಡಕ್ಟು ಸೇಲ್ ಆಗೋದಿಲ್ಲ, ಆಗ ನಾವು ಲಾಸ್ ಆಗ್ತೀವಿ. ಅದರಿಂದ ನಾವು ಮಾರ್ಕೆಟ್ ಡೈಲಿ ಬಂದ್ಬಿಟ್ಟು ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಮಾರ್ಕೆಟ್ ನ ಮಾರ್ಕೆಟ್ ನೀಡ್ಸ್ ಏನಿದೆ, ನಮ್ಮ ಪ್ರಾಡಕ್ಟ್ಗೂ ಮಾರ್ಕೆಟ್ ನೀಡ್ಸ್ ಏನಿದೆ, ಆ ನೀಡ್ಸ್ ನ ನಾವು ಫುಲ್ಫಿಲ್ ಮಾಡ್ಬೇಕು. ಮಾಡಿಲ್ಲ ಅಂದಾಗ, ನಾವು ಕಲ್ತಿಲ್ಲ ಅಂದಾಗ, ಏನೇ ಒಂದು ಹೊಸ ಒಂದು ಟೆಕ್ನಾಲಜಿ ಬಂದ್ರೆ ಆ ಟೆಕ್ನಾಲಜಿನ ನಾವು ತಿಳ್ಕೊಬೇಕು, ತಿಳ್ಕೊಂಡು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಆ ಇಂಪ್ಲಿಮೆಂಟ್ ಮಾಡ್ಕೊಂಡಾಗ ಮಾತ್ರನೇ ನಮ್ಮ ಒಂದು ಬಿಸ್ನೆಸ್ ನ ಗ್ರೋತ್ಗೆ ನಾವು ತಗೊಂಡೋಗಕ್ ಸಾಧ್ಯ ಆಗುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನಿಸ್ತು ಕಮೆಂಟ್ ಮಾಡಿ. Yes, quality product, yes, on time, yes, good good good, yes. Third point, numbers. ನಮ್ಮ ಒಂದು ಬಿಸ್ನೆಸ್ಗೆ ನಂಬರ್ಸ್ ಏಕೆ ಇಂಪಾರ್ಟೆಂಟು, ಏಕೆ ಇಂಪಾರ್ಟೆಂಟ್ ಅಂದ್ಬಿಟ್ಟು ನಿಮ್ಗೇನೋ ಗೊತ್ತಿದ್ರೆ, ಯಾಕೆ ನಂಬರ್ಸ್ ನಮ್ಮ ಬಿಸ್ನೆಸ್ಗೆ ಇಂಪಾರ್ಟೆಂಟ್ ಇದೆಯಾ ಇಲ್ವಾ, ನಿಮ್ಗೆ ಕಮೆಂಟ್ ಮಾಡಿ. Yes, important. ಅದೇ ಏನಕ್ಕೋಸ್ಕರ ಇಂಪಾರ್ಟೆಂಟ್, ಏನಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಜಸ್ಟ್ ಒಂದು ನಾನು ಒಂದು ಉದಾಹರಣೆ ಕೊಡ್ತೀನಿ. ನಂಬರ್ಸ್ ನ ನಾವು ಅಬ್ಸರ್ವ್ ಮಾಡಿಲ್ಲ ಅಂದ್ರೆ, ಡೇ ಇವತ್ತು ಪ್ರಾಡಕ್ಟ್ ಬಂತು, ಆ ಪ್ರಾಡಕ್ಟ್ ಎಷ್ಟು ಬಂತು, ಆ ಕೌಂಟಿಂಗು, ಮತ್ತೆ ಎಷ್ಟು ಸೇಲ್ ಆಯ್ತು, ಎಷ್ಟು ಲಾಭ ಬಂದಿದೆ, ಎಷ್ಟು ಡೆಡ್ ಸ್ಟಾಕ್ ಇದೆ, ಮತ್ತೆ ನಾವು ಒಂದು ನಮ್ಮ ಒಂದು ಡೇ ಟಾರ್ಗೆಟ್ ನ ರೀಚ್ ಆಗ್ಬೇಕಂದ್ರೆ ನಂಬರ್ಸ್ ನ ನಾವು ವೆರಿ ಇಂಪಾರ್ಟೆಂಟ್ ಆಗಿ ನಂಬರ್ಸ್ ನ ನೋಡ್ಬೇಕು, ಮತ್ತೆ ಕ್ಯಾಲ್ಕುಲೇಟ್ ಮಾಡ್ಬೇಕು. ನಂಬರ್ಸ್ ನ ನಾವು ಥಿಂಕ್ ಮಾಡಿದ್ರೆ ಒಂದ್ ಜಸ್ಟ್ ಉದಾಹರಣೆ, ನಾವು ಇವತ್ತು ಒಂದು ನೂರ್ ಕಸ್ಟಮರ್ಗೆ ನಾವು ಸೇಲ್ ಮಾಡ್ಬೇಕು ಅನ್ಕೊಂಡ್ರೆ ನಂಬರ್ಸ್ ಟಾರ್ಗೆಟ್ ಮಾಡ್ಬೇಕು. ನಂಬರ್ಸ್ ಟಾರ್ಗೆಟ್ ಮಾಡಿದಾಗ ನಾವು ಒಂದು ನೂರ್ ಜನಕ್ಕೆ ಟಾರ್ಗೆಟ್ ಇಟ್ಕೊಂಡಾಗ maximum eighty eighty five reach ಆಗ್ಬೋದು. ಏಯ್ಟಿ ಫೈವ್ ರೀಚ್ ಆದ್ರೆ then ಅದು ವೀಕ್ಲಿಗೆ ನಾವು ಕಂಪೇರ್ ಮಾಡ್ಕೊಂಡ್ರೆ ಯಾವ ತರ ನಮ್ಮ ಒಂದು ಗೋಲ್ ರೀಚ್ ಆಗ್ಬೇಕನ್ನೋದು very important in numbers. Numbers ನಾವು ಡೈಲಿ ಬೇಸಿಸ್ ನಾವು ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಬಿಸ್ನೆಸ್ ಬೆಳೆಯಕ್ಕೆ ಸಾಧ್ಯನೇ ಆಗೋದಿಲ್ಲ. ನಂಬರ್ಸ್ ತಿಳ್ಕೊಂಡಾಗ ನಮ್ಮ ಬಿಸ್ನೆಸ್ ಒಂದಾದ್ರೆ ಎರಡು ಮಲ್ಟಿಪಲ್ ಆಗಿ ನಾವು ಬೆಳೀತಾ ಹೋಗ್ಬೋದು. ನಂಬರ್ಸ್ ಇದೆ ಈ ಗೇಮ್, ಈ ಬಿಸ್ನೆಸ್ ಅಲ್ಲಿ ನಂಬರ್ಸ್ ಕರೆಕ್ಟ್ ಆಗಿ ನಾವು ತಿಳ್ಕೊಂಡು ಅದ್ರ ಪ್ರಕಾರ ನಾವು ವರ್ಕ್ ಮಾಡಿದ್ರೆ ಅಂದ್ರೆ ಈಸಿಯಾಗಿ ನಮ್ಮ ಒಂದು ಅಚೀವ್ಮೆಂಟ್ ನ ನಾವು ಮಾಡ್ಬೋದು. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆಯಾ? ಏನು ನೀವು ತಿಳ್ಕೊಂಡ್ರಿ ಕಮೆಂಟ್ ಮಾಡಿ. ಎಸ್, ಈ ಒಂದು three point, first one documentations, market, numbers, ಈ ಒಂದು ತ್ರೀ ಪಾಯಿಂಟ್ಸ್ ಕ್ಲಾರಿಟಿ. ಎಸ್, ಈ ಒಂದು ತ್ರೀ ಪಾಯಿಂಟ್ಸ್ ನನ್ನ ಒಂದು ಬಿಸ್ನೆಸ್ ಅಲ್ಲಿ ನಾನು ಆ ಒಂದು ಪಾಯಿಂಟ್ಸ್ ನ ರೂಢಿಸ್ಕೊಂಡಿದ್ದಕ್ಕೆ ನಾನು ನನ್ನ ಒಂದು ಬಿಸ್ನೆಸ್ ನ ಈ ಒಂದು two and half years three years ಇಂದ ಒಂದು ಲಕ್ಷ ಒಂದು ಒಂದು ಕೋಟಿ ಟರ್ನ್ ಓವರ್ ಮಾಡಿದ್ದೀನಿ. ನನಗೆ ಖುಷಿ ಆಗ್ತಿದೆ. ನಮ್ಮ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿ ಸತ್ಯ ಸರ್ ಜೊತೆ ಕಲ್ತು ಒಂದು ಡೈಮಂಡ್ ಮೆಂಬರ್ನ ನಾನು ತಗೊಂಡು ಒಂದು ಒಂದು ತ್ರೀ ಪಾಯಿಂಟ್ ನ ನಾನು ಇಂಪಾರ್ಟೆಂಟ್ ಆಗಿ ನನ್ನ ಒಂದು ಬಿಸ್ನೆಸ್ ಅಲ್ಲಿ ಇಂಪ ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಕ್ಕೆ ನನ್ನ ಒಂದು ಗೋಲ್ನ ನಾನು ರೀಚ್ ಮಾಡಿದ್ದೀನಿ. ಅದೇ ಅದ್ರ ಜೊತೆಯಲ್ಲೇ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ಅಪ್ ಮಾಡಿದೆ. ಸ್ಟಾರ್ಟ್ಅಪ್ ಮಾಡಿ ಈಗ ಜಸ್ಟ್ ಮಾನಿಟೈಸ್ ಸ್ಟೇಜ್ ಬಂದಿದೆ. ಈ ಒಂದು ಫಿಫ್ಟೀನ್ ಡೇ ಫಿಫ್ಟೀನ್ ಡೇಸ್ ಅಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗುತ್ತೆ. ಈ ಒಂದು ತ್ರೀ ಪಾಯಿಂಟ್ಸ್ ಎಲ್ಲ ನೀವು ತಿಳ್ಕೊಂಡಿದ್ದೀರಲ್ವಾ, ನಿಮ್ಗೆ ಯಾವ ತರ ನಿಮ್ ಬಿಸ್ನೆಸ್ ಅಲ್ಲಿ ಯೂಸ್ ಮಾಡ್ಕೋಬಹುದು ಅಂತ ನಿಮ್ಗೆ ಒಂದು ಕಮೆಂಟ್ ಮಾಡಿ. ಎಸ್, ಫೋನ್. ನನ್ನ ಯೂಟ್ಯೂಬ್ ಚಾನಲ್ ಶ್ರೀ ಸುಗುಣ ಚಿಕನ್ ನನ್ನ channel name. Yes, good good. Shri S H R double E. Shri ಬಂದ್ಬಿಟ್ಟು ಎಲ್ಲಾರು ಎಸ್ ಆರ್ ಐ ಮಾಡ್ತಾ ಇದ್ದಾರೆ. ನಾನು ಅದನ್ನ ಹೈಲೈಟ್ ಆಗಿ Shri S H R double E ಅಂತ ಹೇಳ್ಬಿಟ್ಟು ನಾನು ಅದನ್ನ ಹೈಲೈಟ್ ಆಗಿ ಮಾಡಿದೀನಿ. ಸುಗುಣ ಚಿಕನ್ ಇದೆ, ಬಟ್ ಶ್ರೀ ಅನ್ನೋದು yes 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 I will send send Shri S S H R double E Suguna chicken. Yes yes thank you. Yes yes I will ನಾನು ಸೆಂಡ್ ಮಾಡ್ತೀನಿ. Yes yes phone number send ಮಾಡ್ತೀನಿ. Welcome to ಒಂದು ಇನ್ಫ್ಯಾಕ್ಟ್ ಸೆಷನ್ಗೆ. ಇಷ್ಟೊತ್ತು ನೀವು ಏನ್ ಇನ್ಫಾರ್ಮೇಶನ್ ಎಲ್ಲ ಕೇಳಿದಿರಾ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಶುಭಾಶಯಗಳು. ನಿಮ್ಮ ಒಂದು ಗೋಲ್ನ ರೀಚ್ ಮಾಡ್ಬೇಕಂದ್ರೆ ವೆರಿ ಇಂಪಾರ್ಟೆಂಟ್ ಆಗಿ ನಾವು ನಾಲೆಡ್ಜ್ನ ಕಲಿಬೇಕು. ಸತ್ಯ ಸರ್ ಹತ್ರ ನಾನು ಕಲ್ತು ಇಂಪ್ಲಿಮೆಂಟೇಶನ್ ಮಾಡ್ಕೊಂಡಿದ್ದೀನಿ. I will proud of you. ನಾನು ಪ್ರೌಡ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನಗೆ ನಾನು ಅನ್ಕೊಂಡಿದ್ ರೀಚ್ ಆಗಿದ್ದೀನಿ. ಇನ್ನು ಅವ್ರ ಜೊತೆ ಕಂಟಿನ್ಯೂಸ್ ಆಗಿ ನಾನು ಇರ್ತೀನಿ. ನನಗೆ ಒಂದು ಇದು ಕನ್ನಡದಲ್ಲೇ ಸಿಕ್ಕಿರೋದಕ್ಕೆ ನನಗೆ ಫುಲ್ಲು ಅದು ಇಮ್ ನನ್ನ ಒಂದು ಮೈಂಡ್ ಸೆಟ್ಗೆ ಇಂಪ್ಯಾಕ್ಟ್ ಆಗಿ ನನಗೆ ಸಿಕ್ಕಿರೋದಕ್ಕೆ ಖುಷಿ ಆಗ್ತಿದೆ. ನಿಮ್ಗೂ ಒಂದು ಈ ಒಂದು ನಾಲೆಜ್ ಸಿಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತ ಹೊಸ ವರ್ಷದ ಶುಭಾಶಯಗಳು ನನ್ನ ಎಲ್ಲ ಪ್ರೀತಿಯ ಬಿಸ್ನೆಸ್ ಓನರ್ಸ್. ನಿಮ್ಮ ಒಂದು ಗೋಲ್ನ ರೀಚ್ ರೀಚ್ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾವು ನಾಲೆಜ್ ನ ಕಲಿಬೇಕು. ಏನೇ ಒಂದು ನಮ್ಗೆ ಬಂದಿಲ್ಲ ಅಂದ್ರೆ ಬಂದಿಲ್ಲ ನಂಗೆ ಬರೋದಿಲ್ಲ ಅಂತ ಅಲ್ಲೇ ಸ್ಟಕ್ ಆದ್ರೆ ಏನು ಸಾಧನೆ ಮಾಡಕ್ಕಾಗೋದಿಲ್ಲ. ಜಸ್ಟ್ ತಿಂಗಳಿಗೆ ಒಂದು ಟೆನ್ ಪರ್ಸೆಂಟ್ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ನಮ್ಮ ಗ್ರೋತ್ ಈಸಿಯೆಸ್ಟ್ ಆಗಿ ನಾವು ರೀಚ್ ಆಗ್ಬೋದು. ಈ ಒಂದು ಪಾಯಿಂಟ್ಸ್ ಎಲ್ಲ ನೀವು ತಿಳ್ಕೊಂಡ್ರಲ್ವಾ, ನಿಮ್ಗೆ ಏನಿಸ್ತು? ನಿಮ್ಮ ಬಿಸ್ನೆಸ್ ಅಲ್ಲಿ ನಿಮಗೆ ಒಂದು ಕಲ್ತು ನಿಮ್ಮ ಬಿಸ್ನೆಸ್ ನ ಸಕ್ಸಸ್ ಕಡೆ ತಗೊಂಡು ಹೋಗಕ್ಕೆ ಆಸಕ್ತಿ ಇದೆಯಾ? ಒಂದು ಕಮೆಂಟ್ ಮಾಡಿ. ನಾನೊಂದು ಸ್ಪೀಚ್ ಕೊಟ್ಟಾಗ ನಿಮ್ಗೆ ಏನ್ ಅನಿಸ್ತು?
Wow, very nice.
Thank you sir.
Murali, excellent. Thank you so much for sharing your, you know, very valuable three points impact session. All of you, whatever you want to say, say like great or happy, superb, excellent, great.
Thank you.
So we'll have some time Q and A also.
Yeah boss, thank
ಯಾರಾದ್ರೂ ನೀವು ಬಿಗಿನರ್ ಆಗಿದ್ದು ಬಿಸ್ನೆಸ್ ಅಲ್ಲಿ ಏನೇ ಪ್ರಶ್ನೆ ಕೇಳಬೇಕಂದ್ರು you can ask, let Murali answer whatever the best he can.
thank you thank you sir. Thank you thank you. Yes yes sir, ಎಲ್ಲರಿಗೂ ಆಪರ್ಚುನಿಟಿ ಇದೆ, ಬಟ್ ನಾವು ಅದನ್ನ ನಮ್ಗೆ ಏನ್ ಬೇಕು ನಾಲೆಜ್ ನ ನಾವು ತಿಳ್ಕೊಂಡು ನಮ್ಮ ಒಂದು ಬಿಸ್ನೆಸ್ ಆಗಿರ್ಲಿ ನಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ then ನಾವು ಎಫರ್ಟ್ ಹಾಕ್ಲೇಬೇಕು, ಕಲೀಲೇಬೇಕು. ಜಸ್ಟ್ ಒಂದು ಮೆಥಡ್ ಇದು, ನಾವು ಕಲ್ತಾಗ ಮಾತ್ರ ನಮ್ಮ ಒಂದು ನಮ್ಮ ಗುರಿನ ಸಾಧನೆ ಮಾಡೋಕ್ಕಾಗೋದು.
Very nice. Anybody has a question, you can type your question.
Yes,
Thank you so much for an amazing.
thank you
Thank you, everybody. Anybody has a question? You can ask anybody startups.
thank you.
ತುಂಬಾ ಜನ ಹೊಸಬ್ರು ಸ್ಟಾರ್ಟ್ಅಪ್ ಬಿಸ್ನೆಸ್ ಸ್ಟಾರ್ಟ್ ಇರೋರು ಕೂಡ ನೀವು ಪ್ರಶ್ನೆ ಕೇಳಿದ್ರೆ, ಸೊ ಅವರು ಸ್ಕ್ರಾಚ್ ಇಂದ ಶುರು ಮಾಡಿ ಒಂದು ಚಿಕನ್ ಬಿಸ್ನೆಸ್ ನ ಬಿಲ್ಡ್ ಮಾಡಿದ್ದಾರೆ, ಕ್ಲೈಂಟ್ಸ್ ಇದ್ದಾರೆ.
ಶ್ರೀನಿಧಿ ಕೇಳ್ತಾ ಇದ್ದಾರೆ, ಸುಗುಣ ಚಿಕನ್ ನೀವು ಮುಂಚೆ ಕೆಲ್ ಕೇಳಿದ್ದೀನಿ, ಸ್ವಲ್ಪ ವರ್ಷ ಆಯ್ತಲ್ವಾ ಅಂತ.
ಎಸ್ ಮೇಡಮ್, ನಾವೊಂದು three and half four years ಸತ್ಯ ಜೊತೆಯಲ್ಲಿ ನಾವು ಜರ್ನಿ ಮಾಡಿದೀವಿ. ಅದು ಕೊರೋನಾ ಪ್ಯಾಂಡಮಿಕ್ ಇರೋದ್ರಿಂದ ಆ ಟೈಮ್ ತಗೊಳ್ತು. ಮ್ಯಾಕ್ಸಿಮಮ್ ಒಂದು ಟೂ ಅಂಡ್ ಹಾಫ್ ಇಯರ್ಸ್ ನನ್ನ ಒಂದು ಬಿಸ್ನೆಸ್ ನ ನಾನು ಬಿಲ್ಡ್ ಮಾಡಿದ್ದು. ಅದಕ್ಕೆ ಮುಂಚೆ ಜಾಯ್ನ್ ಆಗಿದೆ, ಬಟ್ ಆ ಕೊರೋನಾ ಪ್ಯಾಂಡಮಿಕ್ ಎಲ್ಲ ಇದ್ದಾಗ ಅದನ್ನ ಏನು ಮಾಡಕ್ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ಆಗಿರಲಿಲ್ಲ. ಹಂಗಾಗಿ ಆ ಕೊರೋನಾ ಪ್ಯಾಂಡಮಿಕ್ ಮುಗಿದ್ಮೇಲೆ ನಾನು ಒಂದು ಬಿಸ್ನೆಸ್ ನ ಸ್ಟಾರ್ಟ್ಅಪ್ ಮಾಡಿ ಒಂದು ಗ್ರೋತ್ ಆಗಿ. Thank you ma'am.
Retailer, wholesaler?
Customers ನ ಅಂದ್ರೆ ನಾವು ಪ್ರತಿಯೊಂದು ಕಸ್ಟಮರ್ಸ್ ಅವನು ನಮ್ಮ ಹತ್ರ ಬಂದು ಪ್ರಾಡಕ್ಟ್ ತಗೊಂಡಿಲ್ಲ ಅಂದಾಗ ಅವರು ನಮ್ಮ ಒಂದು ಶಾಪಿಗೆ ಬಂದಾಗ ಅವರ ಇನ್ಫಾರ್ಮೇಶನ್ಸ್ ನಾವು ಡೈಲಿ ಒಂದು ಇಲ್ಲ ಒಂದು ನಮ್ಮ ಲ್ಯಾಪ್ಟಾಪ್ ಇದ್ರೆ ಲ್ಯಾಪ್ಟಾಪ್ ಅಲ್ಲೇ ನಾವು ಸೇವ್ ಮಾಡ್ಕೊಂಬೇಕು, ಇಲ್ಲ ಮೊಬೈಲ್ ಅಲ್ಲೇ ಮ್ಯಾಕ್ಸಿಮಮ್ ಸೇವ್ ಮಾಡ್ಕೊಂಡಾಗ ಆಗಾಗ ನಾವು ಒಂದು ಜಸ್ಟ್ ಒಂದು ನಮ್ಮ ಒಂದು ಹ್ಯಾಡ್ಸ್ ಅಂದ್ರೆ ಒಂದು ಪೋಸ್ಟರ್ ಮಾಡ್ಬಿಟ್ಟು ಜಸ್ಟ್ ಅವ್ರಿಗೆ ಕಳ್ಸೋದಾಗಿರ್ಲಿ, ಅದನ್ನ ಮಾಡಿದಾಗ ನಾವು.
How did you get your customers? Customer ಹೇಗೆ ರೀಚ್ ಆಗ್ತಾರೆ ನಿಮ್ಗೆ ಅಂತ ಕೇಳ್ತಾ ಇದ್ದಾರೆ. Hi Murali, are you there? Murali, ನಿಮ್ಮ ವಾಯ್ಸ್ ಫ್ರೋಸ್ ಆಗಿದೆ. ಥಿಂಕ್ ಮುರಳಿ ಕಟ್ ಆಯ್ತು ಅವ್ರದ್ದು, ವಾಪಸ್ ಬರ್ತಾರೆ. Will wait for him.
Yes sir, internet cut ಆಯ್ತು sir.
Yeah yeah ನೀವು ಹೇಗೆ ಕಸ್ಟಮರ್ಸ್ ರೀಚ್ ಆಗ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಎಸ್, ನಾನು ಕಸ್ಟಮರ್ಸ್ ನ ಯಾವ ತರ ರೀಚ್ ಆಗ್ತೀರಾ ಅಂದ್ರೆ ಬರೋ ಒಂದು ನಮ್ಮ ಶಾಪ್ಗೆ ಎನಿ ಒಂದು ಕಸ್ಟಮರ್ಸ್ ಬಂದಾಗ ಅವರು ಡೇಟಾನ ನಾನು ಯಾವಾಗ್ಲೂ ಸೇವ್ ಮಾಡ್ತೀನಿ. ಯಾವುದೇ ಒಂದು ಕಸ್ಟಮರ್ಸ್ ನಮ್ಮ ಸೇಲ್ ತಗೊಂಡು ಹೋಗಿಲ್ಲ ಅಂದ್ರೂ
ನಿಮ್ ಕಾಲ್ ಬಂದಿದೆ ಅನ್ಸುತ್ತೆ ಮುರಳಿ.
ಎಸ್ ಸರ್, ಅವರು ನಂಬರ್ಸ್ ನಾನು ಸೇವ್ ಮಾಡಿ ಇಟ್ಕೊಂಡು ವೀಕ್ಲಿ ಒಂದೊಂದು ಪೋಸ್ಟರ್ಸ್ ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕು ನಾವು ಏನು ಸೇಲ್ ಮಾಡ್ತಾ ಇದೀವಿ, ನಮ್ಮ ಪ್ರಾಡಕ್ಟ್ ಮತ್ತೆ ನಮ್ಮ ಬಿಸ್ನೆಸ್ ಏನು, ಇವ್ರು ಈ ತರ ಅಂತ ಅವ್ರಿಗೆ ಮನ್ದಟ್ ಆಗ್ಬೇಕು. ಆಗ ಒಂದೊಂದು ಪೋಸ್ಟರ್ಸ್ ಕಳ್ಸೋದಾಗಿರ್ಲಿ, ಅವ್ರನ್ನ ಒಂದು ಯೂಟ್ಯೂಬ್ ಲಿಂಕ್ ಕಳ್ಸೋದಾಗಿರ್ಲಿ, ನಾವು ಮಾಡಿದಾಗ ಅವ್ರಿಗೆ ಒಂದು ಕ್ಲಾರಿಟಿ ಸಿಗ್ತದೆ. ಅಯ್ಯೋ ಇವ್ರು ಚಿಕನ್ ಅವ್ರು ಎಲ್ಲೇ ಕಾಣಿಸಿದ್ರು ಮತ್ತೆ ಎಲ್ಲೇ ನಮ್ಮ ನೋಡಿದ್ರು ಇವ್ರು ಚಿಕನ್ ಬಿಸ್ನೆಸ್ ಅವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಕ್ಲಾರಿಟಿ, ಅವ್ರ ಮೈಂಡ್ ಸೆಟ್ಗೆ ನಾವು ಫಿಕ್ಸ್ ಆಗ್ಬೇಕು. ಆಗ ಮಾತ್ರ ನಮ್ಮ ಒಂದು ಎಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ನಮ್ಮ ಒಂದು ವಿಡಿಯೋ ಹಾಕ್ಲಿ, ಒಂದು ಫೋಟೋ ನೋಡಿದಾಗ ಅವ್ರಿಗೆ ಕ್ಲಾರಿಟಿ ಸಿಗ್ತೈತೆ. ಇಲ್ಲಿಗೆ ಹೋದ್ರೆ ಚಿಕನ್, ಓ ಇವ್ರು ಚಿಕನ್ ಅವರು ಅಂತ ಹೇಳ್ಬಿಟ್ಟು then ಒಂದು ಫೈಂಡ್ ಔಟ್ ಆಗ್ತೀವಿ ನಾವು. ಆ ಫೈಂಡ್ ಔಟ್ ನಾವು ನಾಚಿಕೆ ಸ್ವಭಾವದಿಂದ ಏನು ಮಾಡಕ್ ಆಗೋದಿಲ್ಲ. ಒಂದು ನಾಚಿಕೆ ಎಲ್ಲ ಬಿಟ್ಟು ನಮ್ಮ ಒಂದು ಬಿಸ್ನೆಸ್ಗೆ ನಾವು ಪ್ರಿಫರೆನ್ಸ್ ಕೊಟ್ಟು ಮತ್ತೆ ನಮ್ಮ ಒಂದು ಬಿಸ್ನೆಸ್ಗೆ ಏನ್ ಬೇಕಾದ್ ಮಾಡ್ದಾಗ ಮಾತ್ರನೇ ನಾವು ರೀಚ್ ಆಗಕ್ ಸಾಧ್ಯ ಆಗುತ್ತೆ. ನಾಚಿಕೆಯಿಂದ ನಾವು ಪೋಸ್ಟರ್ಸ್ ಹಾಕಿದ್ರೆ ಮಾತಾಡಿದ್ರೆ ಆಗುತ್ತಾ ಇಲ್ವಾ ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ ಖಂಡಿತ ಟೈಮ್ ತಗೊಳುತ್ತೆ, ರೀಚ್ ಆಗ್ತೀವಿ, ಖಂಡಿತ ಆಗುತ್ತೆ.
ಬೇರೆಯವ್ರ ಚಿಕನ್ಗೂ ಇದಕ್ಕೂ ಏನ್ ವ್ಯತ್ಯಾಸ?
ಎಸ್ ಸರ್, ಬೇರೆಯವ್ರ ಚಿಕನ್ಗೂ ನನ್ ಚಿಕನ್ಗೂ ಏನ್ ವ್ಯತ್ಯಾಸ ಅಂದ್ರೆ, ಚಿಕನ್ ಅವರು ಪ್ರಾಡಕ್ಟ್ ನ ಸೇಲ್ ಮಾಡ್ತಾರೆ, ನಾವು ಸೇಲ್ ಮಾಡ್ತೀವಿ. ಸಮ್ ಟೈಮ್ಸ್ ಏನಾಗುತ್ತೆ ಅಂದ್ರೆ ಎಲ್ಲಾರು ಬಂದು ಶಾಪ್ಗೆ ತಗೊಳ್ಳೋದಿಲ್ಲ. ನಾವು ಆನ್ಲೈನ್ ಅಲ್ಲಿ ಬಿಲ್ಡ್ ಮಾಡಿದಾಗ ಒಂದು ರಿವ್ಯೂಸ್, ಒಂದು ಗೂಗಲ್ ರಿವ್ಯೂಸ್ ಇದ್ದಾಗ ಚೆಕ್ ಮಾಡ್ತಾರೆ ಪ್ರತಿಯೊಬ್ರು. ಎಲ್ಲಾರು ಅಲ್ಲಿಗೆ ಶಾಪ್ಗೆ ಬಂದು ತಗೊಳ್ಳೋದಿಲ್ಲ. ಎಲ್ಲ ಮೈಂಡ್ ಸೆಟ್ಗೂ ಇವಾಗ ಮೊಬೈಲ್ ಇರೋದ್ರಿಂದ ಅವ್ರ ಕೈಲಿ ಮೊಬೈಲ್ ಚೆಕ್ ಮಾಡ್ತಾರೆ, ರಿವ್ಯೂಸ್ ನೋಡ್ತಾರೆ, ಮತ್ತೆ ರಿವ್ಯೂಸ್ ಏನ್ ಕೊಟ್ಟಿರೋದನ್ನ ನೋಡ್ತಾರೆ, ಎಲ್ಲ ಬ್ಯಾಕಪ್ ನೋಡ್ತಾರೆ, ಏನು ಮಾಡಿದ್ದಾರೆ ಇವರು, ಇವ್ರ ಪ್ರಾಡಕ್ಟ್ ನಾವೇನ್ ತಗೋಬೇಕು ಅಂದಾಗ ಒಂದು ವಿಡಿಯೋಸ್ ಆಗಿರ್ಲಿ ಪೋಸ್ಟರ್ಸ್ ಆಗ್ಲಿ ನೋಡಿದಾಗ ಆ ಒಂದು ರಿವ್ಯೂಸ್ ಕೊಟ್ಟಾಗ ಖಂಡಿತ ಜಸ್ಟ್ ಅವನಿಗೆ ಇಂಟ್ರಾಕ್ಷನ್ ಇಲ್ಲ ಅಂದ್ರೂ ಇಷ್ಟೊಂದ್ ಬಂದಿದೆ ಅಲ್ವಾ, ಏನ್ ಸ್ಪೆಷಲ್ ಆಗಿ ಕೊಡ್ತಾರ ಅಂತ ಬೈ ಮಾಡೇ ಮಾಡ್ತಾರೆ. ದಟ್ಸ್ ಅ ಒಂದು ಒಂದು online impact. Thank you sir.
Uh, somebody is asking how to select business and trade name. Uh, business ಹೆಸರನ್ನ ಹೆಂಗ್ ಸೆಲೆಕ್ಟ್, ಹೆಸರು ಬಿಸ್ನೆಸ್ ಸೆಲೆಕ್ಟ್ ಮಾಡೋದು ಹೇಗೆ ಮತ್ತೆ ಹೆಸರು ಇಡೋದು ಹೇಗೆ ಅಂತ.
ಸಿಂಪಲ್, ಬಿಸ್ನೆಸ್ ಏನ್ ಸೆಲೆಕ್ಟ್ ಮಾಡ್ಬೇಕು, ನಿಮ್ಗೆ ಏನ್ ಹಾಬೀಸ್ ಅಂದ್ರೆ ನಿಮ್ಗೆ ನೀವು ಏನ್ ಇಷ್ಟ ಬೀಳ್ತೀರಾ. ಫಸ್ಟ್ ಆಫ್ ಆಲ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಅಪ್ ಮಾಡ್ಬೇಕಂದ್ರೆ ಬೇಕಾದಷ್ಟು ಇದಾವೆ. ನಿಮ್ಗೆ ಏನ್ ಇಷ್ಟ, ನಿಮ್ಮ ಅದು ಒಂದು ಬಿಸ್ನೆಸ್ ನ ಲವ್ ಮಾಡ್ಬೇಕು, ನಾವು ಪ್ರೀತಿ ಮಾಡ್ಬೇಕು. ಪ್ರೀತಿ ಮಾಡಿದಾಗ ಮಾತ್ರನೇ ನಮ್ಗೆ ಆ ಒಂದು ನಮ್ಗೆ ಸಿಗೋದು. ಆ ಒಂದು ಪ್ರೀತಿ ಮಾಡಿಲ್ಲ ಏನೋ ನಾವು ದುಡ್ಡು
ನಿಮ್ ಕಾಲ್ ಬಂದಿದೆ ಮುರಳಿ. ಯಾ
ಯಾ ಒಂದು ದುಡ್ಡು ಬೇಕು, ಅವಶ್ಯಕತೆ ಮನುಷ್ಯನಿಗೆ ಹುಟ್ಟದಾಗಿಂದ ಸಾಯೋವರೆಗೂ ದುಡ್ಡು ಬೇಕು. ಬಟ್ ನಮ್ಮ ಬಿಸ್ನೆಸ್ ಬಿಲ್ಡ್ ಮಾಡ್ಬೇಕಂದಾಗ ನಾವು ನಮ್ಮ ಒಂದು ಪ್ರಾಡಕ್ಟ್ ನ ಪ್ರೀತಿ ಮಾಡ್ಬೇಕು. ಆ ಪ್ರೀತಿ ಮಾಡಿದಾಗ ನಮ್ಮ ಒಂದು ಅದು ಸ ಅಪ್ ಅಪ್ಸ್ ಅಂಡ್ ಡೌನ್ಸ್ ಆಗೇ ಆಗ್ತೈತೆ. ಬಟ್ ಸಕ್ಸಸ್ ಅಂತೂನು ಖಂಡಿತ ಆಗ್ತದೆ.
Okay.
ಒಂದು ಮಾಡಿ ಅದರಿಂದ ನಮ್ಗೆ ಸಕ್ಸಸ್ ಖಂಡಿತ ಸಿಗ್ತೈತೆ. Yes sir.
Okay Sandeep Nayak, Monday mentoring ಅಲ್ಲಿ ನೈನ್ ಓ ಕ್ಲಾಕ್ ಮೇಲೆ ಹೊಸದಾಗಿ ಸಕ್ಸಸ್ ಲೈಕ್ ಸ್ಟಾರ್ಟ್ಅಪ್ ಗಳಿಗೆ ಸಪರೇಟ್ ಸೆಷನ್ ಇರುತ್ತೆ. I will be doing a one to one discussion ಅಲ್ಲಿ ನಿಮ್ ಜೊತೆನಲ್ಲಿ. Good question you asked. Okay, last three minutes, twenty five minutes session ನಮ್ದು ಇಪ್ಪತ್ತು ನಿಮಿಷ, but last cut off session ಇವಾಗ three minutes. Anybody want to ask something or anybody want to say what was very nice, ಏನ್ ಇಷ್ಟ ಆಯ್ತು ನಿಮ್ಗೆ ಅಂದ್ಬಿಟ್ಟು ಟೈಪ್ ಮಾಡಿ ಚಾಟ್ ಬಾಕ್ಸ್ ಅಲ್ಲಿ. ಓಕೆ, ಸೊ ಮುರಳಿ, ನನ್ನ ಪ್ರಶ್ನೆ ನನ್ನ ಕಡೆಯಿಂದ ನಿಮ್ಗೆ.
Yes sir.
So ಇಲ್ಲಿಂದ ಐದು ವರ್ಷದಲ್ಲಿ ಏನ್ ಸಾಧನೆ ಮಾಡ್ಬೇಕಂತಿದ್ದೀರಾ, ಯಾವ ರೀತಿ ನಿಮ್ಮ ಬಿಸ್ನೆಸ್ ನ ತಗೊಂಡ್ ಹೋಗ್ಬೇಕಂತಿದ್ದೀರಾ, what's your vision?
Yes sir, ನನ್ನ ವಿಷನ್ ಕ್ಲಾರಿಟಿ ಆಗಿ ನನಗೆ ಇಂಪ್ಯಾಕ್ಟ್ ಆಗ್ತಾ ಅಂದ್ರೆ ಗೊತ್ತಿದೆ. ನನ್ಗೆ ಫ್ರೀಡಮ್ ಆಗಿರ್ಬೇಕು ಸರ್. ನನ್ಗೆ ಆಲ್ರೆಡಿ ಇವಾಗ ಮ್ಯಾಕ್ಸಿಮಮ್ ಫ್ರೀಡಮ್ ಆಗಿದ್ದೀನಿ. ಒಂದು ಫ್ಯಾಮಿಲಿ ಟೈಮ್ ಆಗ್ಲಿ, ನನಗೆ ಟೈಮ್ ಕೊಡೋದಾಗಿರ್ಲಿ, ಮತ್ತೆ ಒನ್ ಡೇ ಮಾತ್ರ ನಾನು ಇವಾಗ maximum one or two days ಮಾತ್ರ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ತ್ರೀ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಆ ತ್ರೀ ಮೆಂಬರ್ಸ್ ಅಲ್ಲಿ ನಾನು one or two one day ಇಲ್ಲ ಟೂ ಡೇಸ್ ಮಾತ್ರನೇ ವರ್ಕ್ ಮಾಡುವಂಥದ್ದು. ನೆಕ್ಸ್ಟ್ ಇನ್ನೊಂದು ಇಯರ್ ಅಲ್ಲಿ ನಾನು ಒಂದು ವರ್ಕೇ ಮಾಡೋದಿಲ್ಲ, ಜಸ್ಟ್ ಅಪ್ಡೇಟ್ ಮಾಡೋದು, ಜಸ್ಟ್ ನನಗೆ ಏನು ಇನ್ಕಮ್ ಬಂದಿದೆ ನಂಬರ್ಸ್ ನ ಕ್ಯಾಚ್ ಅಪ್ ಮಾಡೋದು. ಮತ್ತೆ ನಾನು ಓವರಾಲ್ ಆಗಿ ಈ ವರ್ಷದಲ್ಲಿ ಪ್ಲಾನಿಂಗು ಅಂದ್ರೆ ವರ್ಲ್ಡ್ ವೈಡ್ ನಾನು ಟ್ರಿಪ್ ಮಾಡ್ಬೇಕು, ಒಂದು ಎಲ್ಲ ವರ್ಲ್ಡ್ ವೈಡ್ ನೋಡ್ಕೊಂಡ್ ಬರ್ಬೇಕಂತ ನನ್ಗೆ ಆಸೆ. ಮತ್ತೆ ನನ್ನ ಒಂದು ಟಾರ್ಗೆಟು ಮಿನಿಮಮ್ ಅಂದ್ರೆ ಒಂದು ಹಂಡ್ರೆಡ್ ಕ್ರೋರ್ಸ್ ನ ಹಂಡ್ರೆಡ್ ಸಿ ಆರ್ ನ ನಾನು ಅಚೀವ್ಮೆಂಟ್ ಮಾಡ್ಬೇಕು ವಿತ್ ಇನ್ ಫೈವ್ ಇಯರ್ಸ್ ಅಲ್ಲಿ ನಾನು ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಈ ಒಂದು ಟ್ವೆಂಟಿ ಫೋರ್ ಅಲ್ಲಿ ಒಂದು ಇನ್ನೊಂದು ಅಂದ್ರೆ ಎಲ್ ಐ ಸಿ ಏಜೆಂಟ್ ಆಗಿ ನಾನು ಜಸ್ಟ್ ನಿನ್ನೆ ಎಕ್ಸಾಮ್ ಬರ್ದೆ, ಪಾಸ್ ಆಗಿದ್ದೀನಿ. Then ಖುಷಿ ಆಗ್ತಿದೆ.
Wow,
L I C ಅಲ್ಲಿ ಒಂದಷ್ಟು ನಾನು ಅಂದ್ರೆ ನನ್ನ ಒಂದು ಸ್ಕಿಲ್ಸ್ ನ ಡೆವಲಪ್ ಮಾಡ್ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
super, all the best. So multiple ಅಲ್ಲಿ ಬೆಳಿಬೇಕಂತಿದ್ದೀರಾ.
ಎಸ್ ಎಸ್ ಸರ್. ಅಂದ್ರೆ ಇನ್ನೊಂದು ಬಿಸ್ನೆಸ್, ಬೇರೆ ಬಿಸ್ನೆಸ್ ಮಾಡ್ತಾ ಇದ್ರೆ ನಾವು ನಮ್ಮ ಒಂದು ಗೋಲ್ ರೀಚ್ ಆಗಕ್ಕಾಗೋದಿಲ್ಲ. ಬೇರೆ ಬೇರೆ ಒಂದು ಒಂದು ಎರಡು ಮೂರು ಸ್ಕಿಲ್ಸ್ ಬೇರೆ ಕಡೆ ನಾವು ಒಂದು ಒನ್ ಅವರ್ ಟೂ ಅವರ್ಸ್ ನ ನಾವು ಸ್ಪೆಂಡ್ ಮಾಡ್ಬೇಕು. ನೀವು ಯಾವಾಗ ಹೇಳ್ತಾ ಇದ್ವಿ ಬೇರೆ ಬಿಸ್ನೆಸ್ ಅಂದಿರ ಒನ್ ಅವರ್ ಟೂ ಅವರ್ಸ್ ಬೇರೆ ಸ್ಕಿಲ್ಸ್ ಕಡೆ ನೀವು ಗಮನ ಕೊಡಿ, ಬೇರೆ ಒಂದು ಇದರಲ್ಲಿ ಇನ್ವೆಸ್ಟ್ ಮಾಡಿ.
ಹ್ಮ್
ಮತ್ತೆ ನಮ್ಮ ನಾಲೆಡ್ಜ್ಗೆ ನಾವು ಯಾವತ್ತೂ ಇನ್ವೆಸ್ಟ್ ಮಾಡ್ತಾ ಇರ್ಬೇಕು. ಇವತ್ತು ಕಲ್ತಿದೀವಿ, ಇದು ಹಂಗೆ ಕಂಟಿನ್ಯೂ ಆಗುತ್ತೆ ಅಂತ ನಾವು ಸ್ಟಕ್ಕನ್ ಆದ್ರೆ ಖಂಡಿತ ನಾವು ಇಲ್ಲಿ ಓಲ್ಡೆಡ್ ಆಗಿ ಇದ್ಬಿಡ್ತೀವಿ. ನ್ಯೂ ವರ್ಷನ್ಗೆ ಅಪ್ಡೇಟ್ ಆಗ್ಬೇಕಂದ್ರೆ ನಾವು ಕಲಿಯೋದಕ್ಕೆ ಇನ್ವೆಸ್ಟ್ ಮಾಡ್ಬೇಕು. ಬಟ್ ನಾವು ಸಮ್ ಪೀಪಲ್ಸ್ ಕಲಿಯೋದಕ್ಕೆ ಇನ್ವೆಸ್ಟ್ ಮಾಡೋದಿಲ್ಲ. ಇವತ್ತು ಕಲ್ತಿದೀವಲ್ಲ ಇದೇ ಕಂಟಿನ್ಯೂ ಆಗಿರುತ್ತೆ ಅಂತ ನಾವ್ ಅನ್ಕೊಂತೀವಿ. ಬಟ್ ಈಗ ಒಂದು ಜನರೇಷನ್ ಅಲ್ಲಿ ಡೈಲಿ ಏನಾದ್ರೂ ಒಂದು half an to one hour ನಾವು ಅಪ್ಡೇಟ್ ಆಗ್ತಾ ಇದ್ರೆ ಈಸಿಯೆಸ್ಟ್ ಆಗಿ ನಮ್ಮ ಗೋಲ್ ರೀಚ್ ಆಗ್ಬೋದು, ಹ್ಯಾಪಿಯಾಗಿ ಲೈಫ್ ನ ಲೀಡ್ ಮಾಡ್ಬೋದು.
Yes sir.
Super, dear. So somebody is asking last question. Business start ಮಾಡಿ ಎಷ್ಟು ದಿನದಲ್ಲಿ ಡಾಕ್ಯುಮೆಂಟೇಶನ್ ತಗೊಂಡ್ರಿ?
Yes sir. Sir, documentation already ನಿಮ್ಮ ಒಂದು ವೆಬಿನಾರ್ ಅಂದ್ರೆ ಇವಾಗ ನಮ್ಮ ವೆಬಿನಾರ್ಗೆ ನಾನು ಜಾಯ್ನ್ ಆಗಿದ್ರಿಂದ ಸ್ಟಾರ್ಟಿಂಗ್ ಇಂದಾನೆ ನಾನು ಪ್ರತಿಯೊಂದು ಕಸ್ಟಮರ್ಸ್ ನಂಬರ್ಸ್ ನ ನಾನು ಆ್ಯಡ್ ಅಪ್ ಮಾಡಿ ಸೇವ್ ಮಾಡ್ತಾ ಬಂದೆ. ಅಲ್ಲಿಂದಾನೇ ಸ್ಟಾರ್ಟ್ ಅಪ್ ಮಾಡಿದೆ. ಹಂಗಾಗಿ ನನ್ಗೆ ಏನು ವೇರಿಯೇಷನ್ ಅಂದ್ರೆ ಪ್ರಾಬ್ಲಮ್ಸ್ ಕಮ್ಮಿ ಗೊತ್ತಾ ಕಮ್ಮಿ ಗೊತ್ತಾಯ್ತು. ಏನು ನನಗೆ ಪ್ರಾಬ್ಲಮ್ಸ್ ನ ಪ್ರಾಬ್ಲಮ್ಸ್ ಜಾಸ್ತಿ ಫೇಸ್ ಮಾಡಿಲ್ಲ. ಎಲ್ಲ ಆಟೋಮೆಟಿಕ್ ಆಗಿ ನಿಮ್ಮ ಹತ್ರ ನಾಲೆಜ್ ನಾ ತಿಳ್ಕೊಂತ ಕಂಟಿನ್ಯೂಸ್ ಆಗಿ ನಿಮ್ ಜೊತೆ ಇದ್ದಾಗ ಅದು ಏನೂನು ಕಷ್ಟ ಅನ್ಸಿಲ್ಲ ನನ್ನ ಬಿಸ್ನೆಸ್ ನ ಒಂದ್ ಲೆವೆಲ್ ತಗೊಂಡೋಗೋದಕ್ಕೆ.
Nice, Murali, thank you so much for conducting impact session.
Thank you,
ಧನ್ಯವಾದಗಳು. Take care. Thank you so much.
thank you, thank you. ಎಲ್ಲರಿಗೂ ನಮಸ್ಕಾರ.
Thank you all. Have a great week. All new members, Monday mentoring ಅಲ್ಲಿ ಸಿಗೋಣ. ಟ್ವೆಂಟಿ ಒನ್ ಡೇಸ್ ಬ್ಯಾಚ್ ಅಲ್ಲಿ ಇರೋರು ಇವತ್ತಿನ tonight we will see you by nine o'clock. Thank you. Thank you all.